Anchor Anushree Saregamapa ಕಾರ್ಯಕ್ರಮಕ್ಕೆ ಬಂದೇ ಇಲ್ಲ ಅನ್ನೋ ಕೊರಗು ಅಭಿಮಾನಿ ಬಳಗಕ್ಕೆ ಕಾಡ್ತಿದೆ. ಆಂಕರ್ anushree ಇಲ್ಲದೆ saregamapa ಕಾರ್ಯಕ್ರಮದ ಕಳೆಯೇ ಕಡಿಮೆಯಾಗಿದೆ ಅಂತಿದ್ದಾರೆ ಅಭಿಮಾನಿಗಳು. ಯಾಕಂದ್ರೆ ಆಂಕರ್ anushree ಅವರ ಕದರ್ ಹಂಗಿದೆ. ಕನ್ನಡ ವೀಕ್ಷಕರನ್ನ ಟಿವಿ ಪರದೆಯ ಮೇಲೆ ಹಿಡಿದಿಡುವ ಶಕ್ತಿ ಅವರಲ್ಲಿತ್ತು. ಹೀಗಿದ್ದಾಗಲೇ ಆಂಕರ್ anushree ಮತ್ತು arjun janya ನಡುವೆ ಬಿರುಕು. ಜೀ ಕನ್ನಡದ saregamapa ಕಾರ್ಯಕ್ರಮ ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಚಾರ. ಯಾಕಂದ್ರೆ ಜೀ ಕನ್ನಡ saregamapa ಕಾರ್ಯಕ್ರಮ ದೇಶದ ಮೂಲೆ ಮೂಲೆಯಲ್ಲೂ ಹೆಸರು ಮಾಡುವ ಮೂಲಕ ಕನ್ನಡ ಹಾಡುಗಳ ಕಂಪು ಪಸರಿಸುತ್ತಿದೆ. ಇಂತಹ ಮಹತ್ವದ ಕಾರ್ಯಕ್ರಮಕ್ಕೆ ಆಂಕರ್ anushree ಮತ್ತಷ್ಟು ಹೆಮ್ಮೆಯನ್ನ ಮೂಡಿಸಿದ್ದಾರೆ. ಆದ್ರೆ ದಿಢೀರ್ ಜೀ ಕನ್ನಡ saregamapa ಕಾರ್ಯಕ್ರಮದಿಂದ ಆಂಕರ್ anushree ನಿವೃತ್ತಿ ಪಡೆದಿದ್ದಾರೆ ಎಂಬ ವದಂತಿ ಹಬ್ಬಿತ್ತು. ಹೌದು, ಜೀ ಕನ್ನಡ saregamapa ಕಾರ್ಯಕ್ರಮಕ್ಕೆ ಕಳೆದ ವಾರ ಆಂಕರ್ anushree ಬಂದಿರಲಿಲ್ಲ. ಹೀಗಿದ್ದಾಗ ಆಂಕರ್ anushree ಅವರ ನಿರೂಪಣೆಗೆ ಯಾಕೆ ಬಂದಿಲ್ಲ ಅನ್ನೋ ಚರ್ಚೆಯು ಶುರುವಾಗಿತ್ತು. ಇಷ್ಟೆಲ್ಲದರ ನಡುವೆ ಮತ್ತೊಂದು ಸ್ಫೋಟಕ ವಿಚಾರ ಇದೀಗ ಸಂಚಲನವೇ ಸೃಷ್ಟಿಯಾಗುವಂತೆ ಮಾಡಿದೆ. ಇಂತಹ ಸಮಯದಲ್ಲೇ ಆಂಕರ್ anushree ಮತ್ತು arjun janya ನಡುವೆ ಬಿರುಕು. ಜೀ ಕನ್ನಡ saregamapa ಕಾರ್ಯಕ್ರಮಕ್ಕೆ ಆಂಕರ್ anushree ನಿರೂಪಣೆ ಮಾಡಲು ಬಂದಿಲ್ಲವೆಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಕಿಡಿ ಹೊತ್ತಿಸಿದೆ. ಯಾಕಂದ್ರೆ anushree ಅವರೇ ಇಲ್ಲದೆ ಜೀ ಕನ್ನಡ saregamapa ಕಾರ್ಯಕ್ರಮ ಡಲ್ ಆಗಿದೆ ಅಂತ ಸೋಷಿಯಲ್ ಮೀಡಿಯಾ ಮಂದಿ ಚರ್ಚೆಯನ್ನ ಮಾಡ್ತಿದ್ದಾರೆ. ಇಂತಹ ಸಮಯದಲ್ಲೇ ಮಾಸ್ಟರ್ ಆನಂದ್ ಬಂದು ಕಳೆದ ವಾರ ಜೀ ಕನ್ನಡ saregamapa ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಹೀಗಿದ್ದಾಗ arjun janya ಅವರ ಜೊತೆಗೆ ಆಂಕರ್ anushree ಅವರಿಗೆ ಮನಸ್ತಾಪ ಆಗಿತ್ತ? ಈ ಕಾರಣಕ್ಕೆ ಜೀ ಕನ್ನಡ saregamapa ಕಾರ್ಯಕ್ರಮಕ್ಕೆ ಆಂಕರ್ anushree ನಿರೂಪಣೆ ಮಾಡಲು ಬಂದಿರ್ಲಿಲ್ವಾ ಎಂಬ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾ ಪೂರ್ತಿ ಹಬ್ಬಿಕೊಂಡು ಭಾರಿ ದೊಡ್ಡ ಕಿಡಿಯನ್ನ ಹೊತ್ತಿಸಿದೆ. ಇದೇ ಸಮಯದಲ್ಲಿ ಮತ್ತೆ ಆಂಕರ್ anushree ಅವರು ಜೀ ಕನ್ನಡ saregamapa ಕಾರ್ಯಕ್ರಮಕ್ಕೆ ನಿರೂಪಣೆಗೆ ಮರಳಿ ಬಂದಿದ್ದು, arjun janya ಜೊತೆಗೆ ಯಾವುದೇ ರೀತಿಯ ಮನಸ್ತಾಪ ಆಗಿಲ್ಲ, ಆದ್ರೆ ಇದೆಲ್ಲ ಗಾಳಿ ಸುದ್ದಿ ಎನ್ನಲಾಗಿದೆ. ಹೀಗಾಗಿ ಇದೀಗ ಆಂಕರ್ anushree ಅವರ ಅಭಿಮಾನಿಗಳು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ. ಕನ್ನಡ ರಿಯಾಲಿಟಿ ಕಾರ್ಯಕ್ರಮಗಳ ಪೈಕಿ ನಂಬರ್ ಒನ್ ಶೋಗಳನ್ನು ನಡೆಸಿಕೊಡುವುದು ಇದೇ ಆಂಕರ್ anushree ಅವರು. ಜೀ ಕನ್ನಡ ಚಾನೆಲ್ಗೆ ಆಂಕರ್ anushree ಅವರು ದತ್ತು ಪುತ್ರಿಯಾಗಿ ಹೋಗಿದ್ದಾರೆ ಅಂತ ಜನ ಪ್ರೀತಿಯಿಂದ ಮಾತನಾಡ್ತಾರೆ. ಯಾಕಂದ್ರೆ ಜೀ ಕನ್ನಡ ಚಾನೆಲ್ನ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ anushree ಅವರ ನಿರೂಪಣೆ ಬೇಕೇ ಬೇಕು. ಹೇಗಿದ್ದಾಗಲೇ ಮತ್ತೆ anushree ಅವರು ಜೀ ಕನ್ನಡ saregamapa ಕಾರ್ಯಕ್ರಮಕ್ಕೆ ರೀ ಎಂಟ್ರಿಯನ್ನ ಕೊಟ್ಟು ಈ ವಾರದಿಂದ ತಮ್ಮ ಅಬ್ಬರ ಮತ್ತೆ ಶುರು ಮಾಡಲಿದ್ದಾರೆ. ಹೀಗಾಗಿ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.